ಕೋಲಾರ ಜಿಲ್ಲೆ mulbagal ತಾಲೂಕಿನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಭಾರತ ಸೇವಾದಳದಿಂದ ಮಕ್ಕಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಸಲಾಗಿದೆ. ಭಾರತ ಸೇವಾದಳದ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನ ನೀಡುತ್ತಾ, ಜೀವನದಲ್ಲಿ ಬೆಳವಣಿಗೆ ಪ್ರೋತ್ಸಾಹ ಸಿಗಬೇಕಾದರೆ ಸೇವಾದಳದ ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ಅಳವಡಿಸಿಕೊಳ್ಳುವಂತೆ ತಿಳಿಸಿ ತಿಳಿ ಹೇಳಲಾಗಿದೆ. ಶಿಕ್ಷಕರ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳಿಗಾಗಿ ನಡೆಸಿಕೊಟ್ಟಂತಹ ಈ ಮಾದರಿ ಕಾರ್ಯಕ್ರಮದಿಂದ ಮಕ್ಕಳ ಮಾನಸಿಕ ಸದೃಢತೆ ಹೆಚ್ಚಾಗಲಿದೆ ಎಂದು ಅಭಿಪ್ರಾಯ ಪಡಲಾಗಿದೆ. ಹಲವು ವಿದ್ಯಾರ್ಥಿಗಳು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನ ಕೇಳಿದ್ದಾರೆ.
ತಾನೆ ಎಲ್ಲ ಕೂಡ ಸಮಯಾಭಾವ ಕಾರಣಗಳಿಂದ ನಮ್ಮ ಅಧಿಕಾರಿಗಳು ಅದೇ ಜರೂರಾಗಿ ಬೇರೆ ಕಡೆ ಹೋಗ್ಬೇಕಾಗಿರೋದ್ರಿಂದ ಇವತ್ತಿನ ದಿನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಏನು ನಮ್ಮ ಸೇವಾದಳ ಸಪ್ತಾಹ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮಕ್ಕೆ ಏನು ನಮ್ಮ ಎಲ್ಲ ಕೂಡ ಮಕ್ಕಳು ನೋಡ್ಕೋಬೇಕು, ಒಂದು ಐದು ನಿಮಿಷ ಮಾತಾಡಬಾರ್ದು. ಈಗ ಎಲ್ಲ ಕೂಡ ನಿಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಏನು ಸೇವಾ ಸೇವಾದಳ ಅಂದ್ರೆ ಅದಿರ್ತಕ್ಕಂಥ ಸೇವಾ ಭಾವನೆ, ಸೇವೆ, ಪ್ರತಿಯೊಬ್ಬರು ನಾವು ಏನು ಮಾಡಿದೀವೋ ಅದೇ ಉಳಿಯೋದು. ಇವತ್ತು ಹುಡ್ತೀವಿ ನಾವು, ಬರ್ತಾ ಏನೂ ತಗೊಂಬರಲ್ಲ, ಹೋಗ್ತಾ ಏನೂ ತಗೊಂಡೋಗೋದಿಲ್ಲ. ಆ ಮದ್ದಲ್ಲಿ ಮಾಡಿರ್ತಕ್ಕ ಮಾಡಿರ್ತಕ್ಕಂಥ ಕಾರ್ಯಗಳು, ಸೇವೆಗಳು ಏನ್ ಮಾಡಿದ್ದಾರೆ, ಇವ್ರು ಏನು ಸಾಧನೆ ಮಾಡಿದ್ದಾರೆ, ಅದನ್ನೇ ಗುರುತಿಸೋದು ಜನ. ಆದ್ರಿಂದ ನಾವು ಸೇವಾ ಭಾವನೆಯಿಂದ ಮಕ್ಕಳು ಏನ್ ನಮ್ಮ ಇಲ್ಲಿರ್ತಕ್ಕಂಥ ಸರ್ಕಾರಿ ಮಕ್ಕಳು ಎಲ್ಲ ಬಡ ಮಕ್ಕಳು ಬರೋದು, ನೀವು ಶಿಸ್ತು ಡಿಸಿಪ್ಲಿನ್ ಇರಬೇಕು. ಅವ್ರ ಮಕ್ಕಳು ಒಳ್ಳೆ ಒಳ್ಳೆಯವರಪ್ಪ ಅಂತ ಇಲ್ಲಿರ್ತಕ್ಕಂಥ ದೊಡ್ಡವ್ರು ಹೇಳ್ಬೇಕು. ನಮ್ಮ ಅಧಿಕಾರಿಗಳಿದ್ದಾರೆ, ಎಲ್ಲ ರಾಜಕಾರಣಿಗಳಿದ್ದಾರೆ. ನಿಜವಾಗ್ಲೂ ನಾನು ರಾತ್ರಿ ನಿನ್ನೆ ಸಾಯಂಕಾಲ ಫೋನ್ ಮಾಡಿದೆ ನಮ್ಮ ಸಿ ಎಂ ಆರ್ ಶ್ರೀನಾಥನ್ನ. ಅವ್ರ ಸೇವಾ ಮನೋಭಾವ ಒಂದೇ ಒಂದು ಬಿಡುವಿರೋದಿಲ್ಲ, ಒಂದು ಅರ್ಧ ಗಂಟೆ ಕೂಡ ಬಿಸಿ ಇರ್ತಾರೆ. ಅಂಥ ಟೈಮಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಿನ್ನೆ ಸಾಯಂಕಾಲ ನಾನು ಕರೆ ಕೊಟ್ಟಾಗ ಖಂಡಿತ ಬರ್ತೀನಿ ಜಗನ್ನಾಥ್ ಅಂತ ಹೇಳಿದ್ರು. ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಿ ಎಂ ಆರ್ ಶ್ರೀನಾಥನಿಗೆ ನಮ್ಮ ಶಾಲಾ ಮಕ್ಕಳ ಪರವಾಗಿ, ನಮ್ಮ ತಾಲೂಕಾ ಭಾರತ ಸೇವಾದಳ ಪರವಾಗಿ ವಂದನೆಗಳನ್ನ ಅರ್ಪಿಸುತ್ತಿದ್ದೇಣ. ಅದೇ ತರ ನಮ್ಮ ಏನು ಜಿಲ್ಲಾ ಅಧ್ಯಕ್ಷರು, ಈ ಕಾರ್ಯಕ್ರಮ ಅಧ್ಯಕ್ಷನ ವಹಿಸ್ತಕ್ಕಂಥ ಗಣೇಶ್ ಅವರು ಅಷ್ಟು ಡಿಸಿಪ್ಲಿನ್, ಶಿಸ್ತು ಯಾವ ಎಲ್ಲ ಕೂಡ ಅಷ್ಟೇ ಅವರು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ. ಅವರು ನಿನ್ನೆ ಸಾಯಂಕಾಲ ಹೇಳಿದಾಗ ಅವರು ಬಂದರು, ಈ ಕಾರ್ಯಕ್ರಮ ಯಶಸ್ವಿ ಮಾಡಿದೆ. ಅವ್ರಿಗೂ ಕೂಡ ನಾವು ಕೂಡ ಈ ಕಾರ್ಯಕ್ರಮ ತುಂಬಾ ಬಂದ್ರೆ ಖಂಡಿತ ವಂದನಾರ್ಪಣೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಅದೇ ತರ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಗಿರ್ತಕ್ಕಂಥ ನಮ್ಮ ಕೆ ಎನ್ ರಾಮಚಂದ್ರ ಸರ್ ಕೂಡ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇವೆ. ಅದೇ ತರ ನಮ್ಮ ಇನ್ನೊಬ್ಬ ಕೋರ್ಡಿನೇಟರ್ ಆಗಿರ್ತಕ್ಕಂಥ ಸಿ ಎಂ ಸೋಮೇಶ್ ಸರ್ ಅವರು ಬಂದಿದ್ದಾರೆ. ಅವರು ಕೂಡ ನಾವು ಈ ನಮ್ಮ ಕಾರ್ಯಕ್ರಮದ ಬಗ್ಗೆ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಮತ್ತೆ ಮುಖ್ಯವಾಗಿ ಮೊನ್ನೆ ತಾನೇ ನಿಮಗೆ ಒಂದು ಜನವರಿ ಎರಡನೇ ತಾರೀಕು ಎಲ್ಲ ಮಕ್ಕಳಿಗೆ ತಟ್ಟೆ, ಲೋಟ ಮತ್ತೆ ಏನ್ ನಿಮ್ಮ ಲೇಖ ಈ ಬೈಂಡ್ ಅನ್ನು ಕೊಟ್ಟಿರ್ತಕ್ಕಂಥ ಕಿಶೋರು ಮತ್ತೆ ದೇವರಾಜ್ ಅವರು ನಿನ್ನೆ ಕರೆದಾಗ ಖಂಡಿತ ಬರ್ತೀವಿ ಸರ್, ಖಂಡಿತ ನಾವು ಸರ್ಕಾರಿ ಶಾಲೆಗೆ ಬರ್ತೀವಿ ಅಂತೇಳಿ ಅವ್ರು ಬಂದಿದ್ದಾರೆ. ಅವರು ಕೂಡ ಇಬ್ಬರಿಗೂ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಅದೇ ತರಹ ನಮ್ಮ ಆನಂದ್ ಅವರು ಮತ್ತೆ ನಮ್ಮ ಬಿ ಆರ್ ಪಿ ಸುಬ್ರಹ್ಮಣ್ಯ ರೆಡ್ಡಿ ಅವರು ಮತ್ತೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಘುರವರು ಮತ್ತೆ ಅಧ್ಯಕ್ಷರಾಗಿರ್ತ ಇವರು ತರ ಕೂಡ ನಮ್ಮ mulbagal ಸತ್ಯನ, ನಗವಾರ ಸತ್ಯನ ಅಂತ ನಮ್ಮ ಪಕ್ಕದಲ್ಲಿ ಅವರು ಕೂಡ ಅವರು ಸೇವೆ ಮಾಡಿ ಅವರು ಕರ್ನಾಟಕದಲ್ಲಿ ಹೇಳಿ ನಾವು ಈ ಸೇವಾದಲ್ಲಿ ನಿನ್ನೆ ಕರೆ ಕೊಟ್ಟವೆ, ಬೆಳಗ್ಗೆ ಕೇಳಿದಾಗ ಅವರು ಬಂದಿದ್ದಾರೆ, ಅವರು ಕೂಡ ನಮ್ಮ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಮತ್ತೆ ಅದೇ ತರಹ ನಮ್ಮ ಅರುಣ್ ರವರು, ಅರುಣ್ ಮತ್ತೆ ಮೇಡಮ್ ಎಲ್ಲ ಕೂಡ ಮಧು, ನಮ್ಮ ಎಸ್ ಡಿ ಎಂ ಸಿ ಅವರು ಇರ್ತಕ್ಕಂಥ ಮಧುರವರು ಕೂಡ ಸಕಾಲಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದೆ, ಅವರು ಕೂಡ ವಂದನೆ ಅರ್ಪಿಸ್ತಾ ಇದ್ದೇವೆ. ಮತ್ತೆ ಪತ್ರಕ ಮಿತ್ರರಿಗೂ ಮತ್ತೆ ನಮ್ಮ ಎಲ್ಲ ಕೂಡ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗ ಎಲ್ಲ ನಾವು ಪಾಪ ಬೆಳಗ್ಗೆ ಬಂದ ತಕ್ಷಣ ಅವ್ರಿಗೆ ಗೊತ್ತಾಗ್ಲಿಲ್ಲ, ಕೂಡ ಸಹಕಾರ ಕೊಟ್ಟಿದ್ದಾರ. ಎಲ್ಲರೂ ಕೂಡ ಈ ಭಾರತ ಸೇವಾದಳ ನಮ್ಮ ಗ- ಈ ಸೇವಾದ ಮಕ್ಕಳ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಅದೇ ಈಗ ಎಲ್ಲ ಮಕ್ಕಳು ಕೂಡ ಅಚ್ಚುಕಟ್ಟಾಗಿ ನಿಧಾನಕ್ಕೆ ಇದ್ ಮಾಡ್ತಾ ಈ ಕಾರ್ಯಕ್ರಮವನ್ನ ಆ, ಮುಕ್ತಾಯ ಮಾಡ್ತಾ ಇದ್ದೀವಿ ವಂದನೆಗಳೊಂದಿಗೆ. ಕಾರ್ಯಕ್ರಮ ಸರ್.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನು ಕೂಡ ಸಾಮೂಹಿಕವಾಗಿ ಮತ್ತು ಖಾಸಗಿಯಾಗಿ ಕೂಡ ಮುಂದುವರಿಸಿದಂತಹ ಮತ್ತು ನಮ್ಮ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರೋದು ನಮಗೆಲ್ಲ ಹೆಮ್ಮೆ.
ಹಂಗನೆ
ನಮ್ಮ ಎಲ್ಲ ಭಾರತ ಸೇವಾದಳ ಭಾರತ ಸೇವಾ ಸೇವಾದಳದ ಚಟುವಟಿಕೆಗಳಲ್ಲಿ ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮ ಮುಗಿಸುವಂತದ್ದು.
ಕುಂದಿರ್ಸ್ಬೇಡಿ, ನಾನು ಇಟ್ಕೊಳ್ಳ.
ಸರ್.